ಹಣೆ ಬರ ಮೇಲೆ ಬರೀತಾರ. ಅದೇ ರೀತಿಯಲ್ಲಿ ಮಂಜುನಾಥೇಶ್ವರದ ಪೀಠಾಧ್ಯಕ್ಷರಾದಂತ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಹಣೆ ಬರ ಮೇಲೆ, ಅವ್ರ ಕುಟುಂಬದ ಮೇಲೆ ಮಂಜುನಾಥೇಶ್ವರರ ಸೇವೆ ಮಾಡ್ಬೇಕೆಂದೇಳಿ ಸಾಕ್ಷಾತ್ ಮಂಜುನಾಥೇಶ್ವರರ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಬರ್ಕೊಂಡಾರ. ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಪೂಜೆ ಮಾಡ್ಬೇಕಂದ್ರೆ ಅದು ಸುಲಭದ ಕೆಲಸ ಏನ್ರಿ? ನಮ್ಮ ರಾಜ್ಯದಲ್ಲಿ ಅನೇಕ ಮಂದಿ ಮಠಾಧೀಶರುಗಳಿದ್ವಿ. ಇವತ್ತು ಮಠಾಧೀಶರುಗಳಂದ್ರೆ ಏನು? ಯಾವ ರೀತಿಯಲ್ಲಿ ನಾವು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಈ ಪೀಠಕ್ಕೆ ಪೀಠಾಧ್ಯಕ್ಷ ಅಂತ ಹೇಳಿ ಕರಿತೀವೋ, ನಮ್ಮ ಹಿಂದೂಗಳಿಗೆ ಸಂಕೇತವಾಗಿರುವಂತ ಎಲ್ಲ ಮಠಾಧೀಶ್ವರಗಳನ್ನು ನಾವು ಏನು ಮಠಾಧೀಶ್ವರಗಳನ್ನು ಕರಿತೀವೋ ಅವ್ರು ನಾವು ದೇವರಂತ ಕಾಣಕ್ ಸಾಧ್ಯ ಆಗಲ್ಲ. ದೇವ್ರ ರೂಪದಲ್ಲಿ ಇದ್ದಂತವ್ರೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲ ಮಠಾಧೀಶ್ವರನಂತ ಮಾತನ್ನ ಹೇಳ್ಬೇಕಾಗುತ್ತೆ. ಇವತ್ತಿನ ಮುನ್ನೂರ ಅರವತ್ತೈದು ದಿನಗಳ ಕಾಲ ಮುನ್ನೂರ ಅರವತ್ತೈದು ದಿನಗಳ ಕಾಲ ಪೂಜೆ ಮಾಡ್ಬೇಕು. ಒಂದು ಸಾರಿ ಪೂಜೆ ಮಾಡಿ ನೋಡೋಣ. ನಿಷ್ಠೆಯಿಂದ ಯಾರನ್ನ ಪೂಜೆ ಮಾಡಕ್ ಸಾಧ್ಯ ಆಗುತ್ತೆ ಮಾಡ್ರಿ. ಇವತ್ತು ನಿಷ್ಠೆಯಿಂದ ಪೂಜೆ ಮಾಡಕ್ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಧರ್ಮಸ್ಥಳ ಮಂಜುನಾಥನ ಪೀಠಾಧ್ಯಕ್ಷರ ಮೇಲೆ, ಮಂಜುನಾಥನ ದೇವಸ್ಥಾನ ಮೇಲೆ, ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಂತ, ಕಪ್ಪು ಮಸಿಯನ್ನು ಬೆಳೆಯಂತ ಕೆಲಸ ಮಾಡಿದಾರ ಸಿದ್ದರಾಮಯ್ಯರೇ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಈ ಧರ್ಮಸ್ಥಳದ ಪುಣ್ಯ ಕ್ಷೇತ್ರದಲ್ಲಿದ್ದು ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ದೇವರ ಹತ್ರ, ಮಂಜುನಾಥೇಶ್ವರ ಹತ್ರ ಸಂಘರ್ಷನ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಕಳ್ಕೊಂತಾರ ಅಂತ ಮಾತನ್ನ ಹೇಳ್ತೀನಿ. ಅಧಿಕಾರವನ್ನು ಕಳ್ಕೊಂತಾರ ನೋಡ್ರಿ, ಖಂಡಿತವಾಗಿ ಅಧಿಕಾರವನ್ನು ಕಳ್ಕೊಂಡೇ ಕಳ್ಕೊಂತಾರ. ಏನಿವತ್ತು ಅಧಿಕಾರವನ್ನು ನಿಲ್ಲಿಸ್ಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಉಳಿಲಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನು ಹೇಳ್ತೀನಿ. ಸ್ವಾಮಿ, ಇವತ್ತು ನೀವೆಲ್ಲರೂ ಕೂಡ ಎಸ್ I T ಮಾಡುವಂತ ಟೈಮಲ್ಲಿ ಯಾರೇ ಕೇಳಿ ಎಸ್ I T ಮಾಡಿದ್ರೆ ತಾವು ನಿಮ್ಮ ಸಚಿವ ಸಂಪುಟದಲ್ಲಿದ್ದಂತ ಸಚಿವರ ಜೊತೆ ಚರ್ಚೆ ಮಾಡಿದ್ರೆ ತಾವು, ಅವ್ರು ಯಾರು ಉಪಮುಖ್ಯಮಂತ್ರಿಗಳು, ಷಡ್ಯಂತ್ರ ಮಾಡ್ತಾರಂತ ಹೇಳ್ತಾರ. ಅಲ್ರಿ, ಯಾರು ಷಡ್ಯಂತ್ರ ಮಾಡ್ತಾರ? ನಿಮ್ಮ ಪಾರ್ಟಿಯವರೇ ಷಡ್ಯಂತ್ರ ಮಾಡ್ತಾರ. ನಿಮ್ಮ ಸಚಿವ ಸಂಪುಟದಲ್ಲಿದ್ದಂಥವ್ರು ಯಾರು ಮಾತಾಡ್ತೀರಿ? ಗೃಹ ಮಂತ್ರಿಗಳು ಮಾತಾಡ್ತಾರ? ಮುಖ್ಯಮಂತ್ರಿಗಳು ಮಾತಾಡ್ತಾರ? ಮುಜರಾಯಿ ಮಂತ್ರಿಗಳು ಎಲ್ಲಿದ್ದಾರ ಗೊತ್ತಿಲ್ಲ. ಅವ್ರೆಲ್ಲಾರು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅದು ಹಿಂದೂಗಳ ಭಾವನಾತ್ಮಕವಾದಂತ ವಿಚಾರ ಆಗಿರೋ ಕಾರಣ ಯಾರು ಕೂಡ ಶಾಸಕರು ಮಾತಾಡಬೇಡ ಅಂತ ಹೇಳ್ತಾರ. ಇವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದೇ ಒಂದು ಅಜೆಂಡಾ ಏನಂದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನವನ್ನು ಮುಜರಾಯಿಗೆ ತಗೋಬೇಕು ಅನ್ನೋಂಥ ಕಾರಣದಿಂದ ಇವತ್ತಿದ್ದೊಂದು ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರ. ಸ್ವಾಮಿ, ಎಸ್ ಐ ಟಿ ಕೊಡಂತ ವಿಚಾರದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಬಂದಂತ ಟೈಮಲ್ಲಿ ಹನ್ನೊಂದು ಮಂದಿ ತೀರ್ಕೊಂಡೋದ್ರಲ್ಲ, ಅವತ್ತು ಎಸ್ I T ಯಾಕೆ ಕೊಟ್ಟಿಲ್ಲ? ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ತಾವೆಲ್ಲರೂ ಕೂಡ ನೋಡಿರ್ಬೋದು. ಏನಿವತ್ತು ನಮ್ಮ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂತ ಟೈಮಲ್ಲಿ ತಾವು ಬ್ರದರ್ಸ್ ಅಂತ ಕರೀತೀರಿ. ಅದೇ ರೀತಿಯಲ್ಲಿ ರಾಮೇಶ್ವರಿ ಹೋಟ್ಲ್ ಮೇಲೆ ಬಾಂಬ್ ಬ್ಲಾಸ್ಟ್ ಆದಂತ ಟೈಮಲ್ಲಿ ನಮ್ಮ ಸ್ನೇಹಿತರಿಂದ ಕರೀತೀರಿ, ಬಾಂಬ್ಗಳು ತಯಾರಿ ಮಾಡಂತವ್ರನ್ನ ನಮ್ಮ ಬಂಧುಗಳಂತ ಕರೀತೀರಿ. ಆದರೆ ಧರ್ಮಸ್ಥಳವನ್ನು ಉಳಿಸದಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನು, ಹಿಂದೂಗಳನ್ನು ತಾವು ವಿರೋಧಿಗಳು ಅಂತೇಳಿ ಕರೀತೀರಲ್ಲ ತಾವೆಲ್ಲರೂ ಕೂಡ. ಸ್ವಾಮಿ, ಇವತ್ತು ಹೇಳ್ತಾ ಇದ್ದೀನಿ ನಾನು, ಇವತ್ತು ತಾವೆಲ್ಲರೂ ಕೂಡ ಇವತ್ತು ಎಲ್ಲವನ್ನು ಮುಗಿಸಿದ್ರಿ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ನುಂಗಿದ್ರಿ, ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ನುಂಗಿದ್ರಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನುಂಗಿದ್ರಿ, ಎಲ್ಲ ದೇವಸ್ಥಾನಗಳ ಹಣವನ್ನು ನುಂಗಿದ್ರಿ. ಇವತ್ತು ಉಳಿದಿರೋದು ಮಂಜುನಾಥೇಶ್ವರ ದೇವಸ್ಥಾನ ಒಂದೇ. ಆ ಉಂಡಿಯ ಕಲೆಕ್ಷನ್ ಅನ್ನು ಇವತ್ತು ಎಣಿಕೆ ಮಾಡಬೇಕು ಅನ್ನೋ ಕಾರಣದಿಂದ ಮಂಜುನಾಥನ ಕೈ ಹಾಕಿದ್ರಿ. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ದೇವರಂತ ಬಿಡೋ ಪ್ರಶ್ನೆ ಇಲ್ಲ. ಈ ಭಾಗದ ಸ್ಪೀಕರ್ ಆಗಿರಂತ ಯು ಟಿ ಖಾದರ್ ಹೊರಗಡೆ ಬರ್ರಿ, ವೀರೇಂದ್ರ ಹೆಗ್ಗಡೆ ಅವರು ಏನು ಇವತ್ತು ನಾ ಈ ಭಾಗದ ಮಾಜಿ ಸಂಸದರು ಹೊರಗಡೆ ಬರ್ರಿ, ಯಾರ್ಯಾರು ಶಾಸಕರಿದ್ರ ಹೊರಗಡೆ ಬರ್ರಿ. ಯಾರು ಕೂಡ ಯಾಕೆ ಮಾತಾಡ್ತಾ ಇಲ್ಲ? ಏನು ತಾವು ಬಾಯಲ್ಲಿ ಏನು ಹಿಡ್ಕೊಂಡಿರಿ? ಧರ್ಮಸ್ಥಳ ವಿಚಾರದಲ್ಲಿ ಎಲ್ಲರೂ ಕೂಡ ಬರ್ರಿ, ಹೊರಗಡೆ ಬಂದು ಮಾತಾಡ್ರಿ. ಹಿಂದೂ ಧಾರ್ಮಿಕ ಸ್ಥಳವನ್ನು ಉಳಿಸಂತ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಸಮಯ ಜಾಸ್ತಿ ಆಗ್ತಾ ಇದೆ. ಇವತ್ತು ನಮ್ಮ ರಾಜ ವಿಜೇಂದ್ರ ನೇತೃತ್ವದಲ್ಲಿ ಏನಿವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ಜಿಲ್ಲೆಗಳಿಂದ ಏನು ಬಂದಿದ್ರು, ಖಂಡಿತವಾಗಿ ಎಲ್ಲರೂ ಉಸಿರಿನಲ್ಲಿ, ಎಲ್ಲರೂ ರಕ್ತದಲ್ಲಿ ಧರ್ಮಸ್ಥಳ ಉಳಿಬೇಕು.
ಧರ್ಮ ಉಳಿಬೇಕು, ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ ಅನ್ನೋಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ವಿ. ಅದಕ್ಕೋಸ್ಕರವಾಗಿ ನಾನೊಂದು ಪ್ರಶ್ನೆ ಕೇಳಬೇಕಾಗಿದೆ. ಯಾರು ಆ ಹೆಣ್ಮಗಳು ಅನನ್ಯ ಭಟ್ಟು, ಯಾರು ಸುಜಾತ ಭಟ್ಟು, ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳನ್ನ ಬೆಳಗ್ಗಿಂದ ರಾತ್ರಿ ತನಕ ಇನ್ವೆಸ್ಟಿಗೇಷನ್ ಮಾಡ್ತಿರಲ್ಲ, ಇವತ್ತು ಆ ಹೆಣ್ಮಗಳು ನಾವು ನೋಡಿದ್ರೆ ಅಯ್ಯೋ ಅಂತದೆ. ಸ್ವಾಮಿ, ಸರ್ಕಾರ ಆ ಹೆಣ್ಮಗಳು ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳಿಗೇನಾಗ್ಲಿ ಆ ಎರಡು ಸಾವಿರ ರೂಪಾಯಿ ಕೊಡಂತ ಕೆಲಸ ಮಾಡಿದಿರಾ ಅಂತ ಸರ್ಕಾರ ಕೇಳ್ತೀರಿ, ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡ್ತೀರಾ ಅಂತ ಕೇಳ್ತೀನಿ. ಅದಕ್ಕೋಸ್ಕರವಾಗಿ ನಾನು ಬಹಳಷ್ಟು ವಿಚಾರಗಳು ಮಾತಾಡಬೇಕಾಯ್ತು. ಸಮಯ ಆಗ್ತಿರೋ ಕಾರಣ ನೀವೆಲ್ಲರೂ ಕೂಡ ಎಲ್ಲೆಲ್ಲಿಂದ ಬಂದಿರೋ ಅಲ್ಲೆಲ್ಲರಿಗೂ ಕೂಡ ಸೂಕ್ಷ ಸುರಕ್ಷಿತವಾಗಿ ತಾವೆಲ್ಲರೂ ಕೂಡ ಸೇರಿಕೊಳ್ಳ್ರಿ. ಈಗ ಈ ಮಂಜುನಾಥೇಶ್ವರ ಹೋರಾಟ ಮುಗೀತು ಮುಗೀತು ಅನ್ನತ್ತಲ್ಲ, ಇದು ಇದು ಪ್ರಾರಂಭ. ಇನ್ನು ಅನೇಕ ಹೋರಾಟಗಳನ್ನು ಮಾಡಂತ ಕೆಲಸ ಮಾಡೋಣ ಅನ್ನೋಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ.